ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶಿವನ ಸ್ವರೂಪಿಯಾಗಿರ್ತಕ್ಕಂಥ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ದೊಡ್ಡ ಸಂದೇಶವನ್ನ ನಮ್ಮ ಗಂಗಾಧರ ಜಗದ್ಗುರುಗಳವರು ಕೊಟ್ಟಿರ್ತಕ್ಕಂಥವ್ರು. ಅಂತ ಪುಣ್ಯ ಭೂಮಿ ಇದು. ಈ ಪುಣ್ಯ ಭೂಮಿ ಒಳಗೆ ಅಂತ ಗುರುಗಳು ಕುಂತಿದ್ದಾರೆ. ಅವ್ರಿಗೆ ತುಂಬ ಹೃದಯದ ತಮ್ಮೆಲ್ಲರ ಪರವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನಮಸ್ಕಾರ ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಬಳಗಲಿ ಸರ್ ಇದ್ದಾರೆ, ಅವ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ, ನಾ ಹೇಳಂಗಿಲ್ಲ. ಅದರ ಜೊತೆಗೆ ನನ್ನ ಆತ್ಮೀಯರಾಗಿರ್ತಕ್ಕಂಥ ಪಾಟೀಲ್ ಸರ್ ಇದ್ದಾರೆ, ನಮ್ಮ ಇನ್ನು ಮಲ್ಲಿಕಾರ್ಜುನ್ ಸರ್ ಇದ್ದಾರೆ, ಹಾಗೂ ನನ್ನೆಲ್ಲ ನಮ್ಮ ಬಂಡವಾಳ ಸರ್ ಇದ್ದಾರೆ. ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಹೇಳ್ತಾ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ. ನನಗೆ ಬಹಳ ನೆನಪಾಗಿದ್ದಂದ್ರೆ ಗುರುಕುಲ ಅಂತ ಏನು ಹೆಸರಿಟ್ಟಿದಾರಲ್ಲ, ಈ ಗುರುಕುಲ ಅಂತಕ್ಕಂಥದ್ದು ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಇತಿಹಾಸವನ್ನ ಹೊಂದಿರತಕ್ಕಂಥ ಒಂದು ಗುರುಕುಲದ ಪದ್ಧತಿ. ಆ ಪದ್ಧತಿ ಒಳಗ ಎಲ್ಲಾದರೂ ಗುರುಕುಲ ಅಂತ ಹೆಸರಿಟ್ಕೊಂಡಿದ್ದಾರೆ, ಆದ್ರೆ ಅಲ್ಲಿ ಪಡಿತಕ್ಕಂಥ ಶಿಕ್ಷಣದ ವ್ಯವಸ್ಥೆ ಬೇರೆಲ್ಲ ಕಂಡ್ರು ಕೂಡ ಈ ಗುರುಕುಲ ಮಾತ್ರ ಬಹಳ ದೊಡ್ಡದಾಗಿರ್ತಕ್ಕಂಥ ಫ್ಯಾಮಿಲಿಯನ್ನ ಹೊಂದಿರತಕ್ಕಂಥ ಗುರುಕುಲ ಅನ್ಲಿಕ್ಕೆ ಬಹಳಷ್ಟು ಖುಷಿ ಅನ್ನಿಸ್ತಾ ಇದೆ. ಆ ಎಲ್ಲ ಗುರುಕುಲದಲ್ಲಿ ದುಡಿತಕ್ಕಂಥ ಎಲ್ಲ ಬಂಧುಗಳಿಗೆ ನಮ್ಮೆಲ್ಲ ಪಾಲಕರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಈ ದೇಶದ ಇತಿಹಾಸಗಳನ್ನ ನಾವು ನೋಡ್ಕೊಂತ ಬಂದಾಗ ಎಲ್ಲಿ ಕಷ್ಟಿದೆ ಅಲ್ಲಿ ಅವರಿಗೆ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ನಮ್ಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳಿ ಹೋಗಿದ್ದಾರೆ. ಇವತ್ತು ನಾವೆಲ್ಲ ಕಾಯಕ ಸಿದ್ಧಾಂತವನ್ನು ಬಿಟ್ಟು ಬಸವಣ್ಣವರ ಪೂಜೆ ಮಾಡ್ತಾ ಇದ್ದೇವೆ ಅಷ್ಟೇ ಬಂಧುಗಳೇ. ಅದಕ್ಕಾಗಿ ಕಾಯಕವನ್ನ ಸಂಪೂರ್ಣವಾಗಿ ಕಲಿಸಿಕೊಟ್ಟಂತ ಗುರುಗಳು ನಮ್ಮ ಈ ಒಂದು ಗುರುಕುಲವನ್ನ ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾದಂಥವ್ರು ಇವರೆಲ್ಲರನ್ನ ನೋಡಿ ನನಗಂತೂ ತುಂಬಾ ಖುಷಿಯಾಗಿದೆ. ಅವರಿಗೆ ಮತ್ತೊಮ್ಮೆ ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನಾನು ಪಾಲಕನಾಗಿ ಹೋದ ವರ್ಷ ನಾನು ಬಂದಂತವನು, ಒಂದೇ ವರ್ಷ. ನನ್ನ ಮಗು ಒಂದು ವರ್ಷ ಅಷ್ಟೇ ಇಟ್ಟಿದ್ದಕ್ಕೆ ನನ್ನ ನೋವಿದೆ. ಮೆರಿಟ್ ಮಾಡ್ಬೇಕಂತೇಳಿ ನಾ ಇಟ್ಟವಲ್ಲ ಇಲ್ಲೇ. ಆದ್ರೆ ಗುರುಕುಲ ಮತ್ತೆ ಕುಮಾರೇಶ್ವರ ಅಂತ ಹೆಸರು ಕಂಡಾಗ ಬಹಳ ಖುಷಿ ಆದಾಗ ನಮ್ಮ ಪಾಟೀಲ್ ಸರ್ ಫೋನ್ ಮಾಡೀನಿ, ಮತ್ತೆ ನಮ್ಮ ಅನೇಕ ಎಲ್ಲ ಹಿರಿಯರಿಗೆ ಫೋನ್ ಮಾಡ್ಕೊಂಡು ಹೆಂಗೈತ್ರಿ ಗುರುಕುಲ ಅಂದಾಗ ನಮ್ಮ ಅಲ್ಲಾಪುರ ಅಂತ ಬಂದ ಬಂದಿರತಕ್ಕಂಥ ಒಬ್ಬ ನನ್ನ ಆತ್ಮೀಯರಿದ್ದಾರೆ, ಅವರು ಮುಸ್ಲಿಮ್ಸ್ ಅವರು. ಇಲ್ರಿ ಗುರುಕುಲ ಬಾ ತುಂಬಾ ಚೆನ್ನಾಗೈತಿ ಅಂತ ಹೇಳಿದ್ರು ಅವರು. ಅಂದ್ರೆ ಎಲ್ಲರನ್ನ ಸಮದೃಷ್ಟಿಯಾಗಿ ಕಂಡು ಅವರಿಗೆ ಪ್ರೀತಿಯನ್ನು ಕೊಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಇನ್ಸ್ಟಿಟ್ಯೂಟ್ ಯಾವ್ದಾದ್ರೆ ಅದು ಕುಮಾರೇಶ್ವರ ಗುರುಕುಲ ಅನ್ಲಿಕ್ಕೆ ಬಹಳಷ್ಟು ಸಂತೋಷ ಅನಿಸ್ತಾ ಇದೆ ಬಂಧುಗಳೇ. ತುಂಬಾ ಚೆನ್ನಾಗಿರ್ತಕ್ಕಂಥ ಈ ಸಂಸ್ಕೃತಿಯನ್ನ ಬೆಳೆಸ್ತಕ್ಕಂಥ ಈ ಒಂದು ಉತ್ತಮವಾಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಬೆಳೆಸ್ತಕ್ಕಂಥ ನಿಜವಾಗ್ಲೂ ಅವರೆಲ್ಲ ಬಹಳ ಶ್ರಮ ವಹಿಸ್ತಾ ಇದ್ದಾರೆ. ಆ ಶ್ರಮ ವಹಿಸಿ ಇವತ್ತಿಂಥದ್ದೊಂದು ಕಟ್ಟಡನ ಕಟ್ಟಿದ್ದಾರೆ. ಈ ಶಾಲೆ ಬಹಳ ಅದ್ಭುತವಾಗಿ ಇನ್ನೂ ಬೆಳೀತಕ್ಕಂಥದ್ದು. ನೂಲ್ವಿ ಅಂದ್ರೆ ಇಲ್ಲಿ ಗಂಗಾಧರಜ್ಜನಂತವರು ದೊಡ್ಡ ದೊಡ್ಡ ತಪಸ್ವಿಗಳು, ಶರಣರು, ಸಂತರ ಆಡಿರ್ತಕ್ಕಂಥ ಈ ಭೂಮಿ ಬಹಳ ಪವಿತ್ರವಾಗಿರ್ತಕ್ಕಂಥ ಭೂಮಿಯೊಳಗೆ ನಮ್ಮೆಲ್ಲ ವಿದ್ಯಾರ್ಥಿಗಳು ಓದಿದ್ದಾರೆ. ನನಗಿಂತ ಹೆಚ್ಚು ಅನುಭವ ಇರ್ತಕ್ಕಂಥ ತಾವೆಲ್ಲರೂ ಇವತ್ತು ಸೇರಿದ್ರೆ ಅಂದ್ರೆ ಇದೇ ದೊಡ್ಡ ಸಾಕ್ಷಿ ಅನ್ಲಿಕ್ಕೆ ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಹೇಳ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನಿಮ್ಮ ಮಕ್ಕಳು ನಿಮ್ಮ ಜೊತೆಗಿದ್ದಾರೆ, ಎಷ್ಟೋ ಮಕ್ಕಳು ಸೆಲೆಕ್ಷನ್ ಆಗಿದ್ದಾರೆ. ಆ ಸೆಲೆಕ್ಷನ್ ಆದವರಿಗೆ ಅಭಿನಂದನೆ ಸಲ್ಲಿಸೋಣ. ಸೆಲೆಕ್ಷನ್ ಆದಂಥ ಮಕ್ಕಳು ಮುಂದೊಂದಿನ ಬಳಲಿ ಸರ್ ಹಂಗಾದ್ರೆ, ನಮ್ಮ ಗುರುಗಳಂಗಾದ್ರೆ ಈ ದೇಶಕ್ಕೆ ದೊಡ್ಡ ಭವಿಷ್ಯತ್ತಿದೆ ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರೆಯೋಂಗಿಲ್ಲ. ಯಾಕಂದ್ರೆ ಇವತ್ತೆಲ್ಲ ಕಲ್ತವರು ತಂದೆ ತಾಯಿನ ಬಿಟ್ಟು ಫಾರಿನ್ಗೆ ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ಮಕ್ಕಳು ಕಲಿತು ನಮ್ಮ ಜೊತೆಗಿರ್ಲಿ ಅಂತಲ್ಲ, ಆದ್ರೆ ಅವರು ಆರೋಗ್ಯವಾಗಿರ್ಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಬಂಧುಗಳೇ. ಅದಕ್ಕಾಗಿ ನಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿಯನ್ನು ವಹಿಸಿ ಅವರು ವಿಶೇಷವಾಗಿರ್ತಕ್ಕಂಥ ಆಹಾರ ಪದ್ಧತಿಯನ್ನು ಕಲಿಸಿಕೊಟ್ಟಿದ್ದಾರೆ. ನಾವಿವತ್ತು ನಮ್ಮ ಮಕ್ಕಳಿಗೆ ಏನ್ ಬೇಕು ಏನೆಲ್ಲ ಕೊಡಿಸ್ತೇವೆ ನಾವು, ಆದ್ರೆ ಒಂದು ಪುಸ್ತಕ ಕೊಡ್ಲಿಕ್ಕೆ ನಾವು ಇವತ್ತು ಮನಸ್ಸು ಮಾಡ್ತಾ ಇಲ್ಲ ಬಂಧುಗಳೇ. ಆ ಮಗುವಿಗೆ ಓದ್ಲಿ ಅಂತ ಪ್ರೇರೇಪಣೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಪಾಲಕರಲ್ಲಿ ವಿನಂತಿ ಇಷ್ಟೇ, ನಮ್ಮ ಮಕ್ಕಳನ್ನ ಸಂಸ್ಕಾರಿತವಾಗಿ ಮಕ್ಕಳನ್ನು ಬೆಳೆಸ್ಬೇಕಂದ್ರೆ ಮೊಬೈಲ್ ಸಂಸ್ಕೃತಿಯನ್ನ ಸ್ವಲ್ಪ ಕಡಿಮೆ ಮಾಡ್ಬೇಕಾಗಿದೆ. ಇನ್ನು ಕೆಲವೇ ವರ್ಷದೊಳಗೆ ನಾವು ಮೊಬೈಲ್ ಕೊಟ್ಕೊಂತ ಹೋದ್ರೆ ಅವ್ರು ಇರ್ತಕ್ಕಂಥ ರಿಜಿಸ್ಟ್ರೇಷನ್ ಪವರ್ ಏನಿದೆಲ್ಲ ಒಂದು ಹೆಲ್ತ್ ವಿಷಯ ಆಗ್ತಾ ಇದೆ, ಅವ್ರಿಗೆ ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕಾಗಿ ಅದನ್ನ ಕಡಿಮೆ ಮಾಡೋ ಜೊತೆಗೆ ಓದೋ ಕಡೆ ಹೆಚ್ಚು ಲಕ್ಷ್ಯ ವಹಿಸಬೇಕಾಗಿದೆ. ಇವತ್ತು ಸರ್ ಮಗಳು ಭರತನಾಟ್ಯ ಮಾಡ್ದ ನಿಮಗೆಲ್ಲ ಅನ್ಸಿರ್ಬೋದು, ಏನ್ರಿ ಸರ್ ಮಗಳು ಭರತನಾಟ್ಯ ಮಾಡ್ತಾ ಅಂತೇಳಿ. ಆದ್ರೆ ಯಾರಿಗೆ ಸ್ಕಿಲ್ ಇದೆ ಅವ್ರು ಈ ದೇಶದೊಳಗೆ ದೊಡ್ಡ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಮೋದಿ ನೀವೆಲ್ಲ ನೋಡಿರ್ಬೋದು, ಒಬ್ಬ ಚಹಾ ಮಾರತಕ್ಕಂಥ ವ್ಯಕ್ತಿ ಇವತ್ತು ಪ್ರಧಾನಮಂತ್ರಿ ಆಗಿದ್ದಾನೆ. ಪೇಪರ್ ಮಾರಿದಂಥವ್ರು ಇವತ್ತು ರಾಷ್ಟ್ರಪತಿ ಆಗಿದ್ದಾರೆ. ಎರಡು ಕಾಲು ಎರಡು ಕೈ ಇಲ್ದಂಥವ್ರು ಮೌಂಟ್ ಮೌಂಟ್ ಎವರೆಸ್ಟ್ ಶಿಖರ ಏರಿದ್ದಾರೆ. ಮೊನ್ನೆ ಮೊನ್ನೆ ಎರಡು ಕೈ ಎರಡು ಕಾಲು ಇಲ್ದವ್ರಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ ಅಂದ್ರೆ ಅವರೆಲ್ಲ ಪ್ರಯತ್ನ ಮಾಡೋದಕ್ಕೆ. ಹಂಗ ಗೀತಾ ಮೇಡಮ್ ಅವರು ಯಾವುದೇ ನೌಕರಿ ಬೇಕಾಗಿಲ್ಲ, ನೂರು ಮಂದಿಗೆ ನೌಕರಿ ಕೊಡಂತ ಕೆಲಸ ಮಾಡಿದಾರಲ್ಲೇ ಅವ್ರಿಗೆ ವಿಶೇಷವಾದ ಅಭಿನಂದನೆಯನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ನಮ್ಮ ಮಕ್ಕಳು ನೀವು ನೋಡ್ಬೇಕು, ನಾವು ಬಂದ ತಕ್ಷಣ ನಮ್ಮ ಹತ್ರ ಬರ್ಲಿಲ್ಲ, ಅವು ನಮ್ಮ ಹತ್ರ ಬರ್ಲಿಲ್ಲ, ಯಾಕೆ ಬರುವಲ್ರ ಅಂತೇಳಿ ನಮ್ಮ ಮಿಸ್ಸಸ್ ಕೇಳಿದಾರೆ ನನಗೆ, ಏನ್ರಿ ನಮ್ಮ ಪ್ರಾರ್ಥನೆ ಬರವಲ್ಲ ನಮ್ಮ ಹತ್ರ ಅಂತೇಳಿ. ಹಂಗ ಬರದಂಗ ಅಷ್ಟು ಪ್ರೀತಿ ತೋರಿಸಂತ ಎಲ್ಲ ಗುರು ಬಳಗ ಇದೆ ಇಲ್ಲಿ. ಅವ್ರು ಬಹಳ ಪ್ರೀತಿಯನ್ನ ತೋರಿಸಿ ಯಾರೇ ಬರ್ಲಿ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಪ್ರೀತಿಯಿಂದ ಮಾತಾಡ್ಸ್ತಕ್ಕಂಥ ಗುರು ಬಳಗ ಇದೆ. ಜೊತೆಗೆ ಅವ್ರ ತಾಯಂದ್ರ ಬಗ್ಗೆ ನಾ ಹೇಳಲಿಕ್ಕೆ ನನಗೆ ಶಬ್ದಗಳೇ ಇಲ್ಲ. ಯಾಕಂದ್ರೆ ಅವರು ನಿರಂತರವಾಗಿ ಅಡಿಗೆ ಮನೆ ತಾಯಿಯವರು, ಎಲ್ಲಿ ಹೊಟ್ಟೆ ತಣ್ಣಗಿರ್ತೈತಿ ಅಲ್ಲಿ ನೆತ್ತಿ ತಣ್ಣಿರ್ಲಿಕ್ಕೆ ಸಾಧ್ಯ ಇದೆ. ಅಂತ ವ್ಯವಸ್ಥೆ ಅಡಿಯೊಳಗೆ ನಮ್ಮ ಮಕ್ಕಳನ್ನ ರೆಡಿ ಮಾಡಿದ್ದಾರೆ. ನಿಜವಾಗ್ಲೂ ಅವರೆಲ್ಲ ಮಕ್ಕಳು ಉತ್ತಮವಾಗಿ ಈ ಸಮಾಜವನ್ನ ಕಟ್ಲಿ, ಜೊತೆ ಜೊತೆಗೆ ಈ ಸಮಾಜದ ಅಭಿವೃದ್ಧಿಗೋಸ್ಕರ ಅವರೆಲ್ಲ ಕನಸುಗಳಿರ್ಲಿ, ತಂದೆ ತಾಯಿಯ ಜೋಪಾನ ಮಾಡ್ತಕ್ಕಂಥ ಮಕ್ಕಳು ಅವರೆಲ್ಲ ಆಗ್ಲಿ ಅಂತೇಳಿ ತಾವೆಲ್ಲ ಹರಿಸ್ಬೇಕು ಅಂತ ವಿನಂತಿ ಮಾಡ್ಕೋತಾ ತಮ್ಮೆಲ್ಲ ಅಂತರಾತ್ಮ ಶರಣಕ್ಕೆ ಮತ್ತು ಈ ಇನ್ಸ್ಟಿಟ್ಯೂಟ್ ಇನ್ನೂ ಬಹಳಷ್ಟು ಉತ್ತಮವಾಗಿ ಬೆಳಿಲಿಕ್ಕೆ ಸಾಧ್ಯ ಇದೆ. ಅವ್ರು ಬೇಕಾದ್ರೆ ಪೇಪರ್ ಏನು ಅಡ್ವರ್ಟೈಸ್ಮೆಂಟ್ ಕೊಡೋದು ಬೇಕಾಗಿಲ್ಲ ಇನ್ನ, ಯಾಕಂದ್ರೆ ಎಲ್ಲಿ ಗಟ್ಟಿತನ ಇದೆ, ಎಲ್ಲಿ ಸತ್ಯ ಇದೆ, ಅದು ತಾನೇ ಬೆಳಿಲಿಕ್ಕೆ ಸಾಧ್ಯ ಆಗಿದೆ ಬಂಧುಗಳೇ. ಅಂತ ಇತಿಹಾಸವನ್ನ ಇವತ್ತು ಗುರುಕುಲ ಮಾಡಿದೆ. ಈ ಬಿಲ್ಡಿಂಗ್ ಆದಾಗ ನಾವು ಸರ್ಗೆ ಒಂದು ಸನ್ಮಾನ ಮಾಡಿ ಆ ಮನಿ ಪ್ರವೇಶ ಬಹಳ ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡಿದ್ರೆ, ಯಾಕಂದ್ರೆ ದೇವಿ ಜಾತ್ರೆ ಇತ್ತಿಲ್ಲಿ ಇದ್ದಾಗ ಸರ್ ಏನಂದ್ರೆ, ಏನ್ರಿ ಸರ್ ಊಟನ ಮಾಡಿಸ್ಲಿಲ್ಲ ಅಂತೇಳಿ ನಾವೆಲ್ಲ ಪಾಲಕರು ಆಶಾಡಿದ್ವಿ ಸರ್ಗೆ. ಅವಾಗ ಏನ್ ಹೇಳಿದ್ರು, ಇಲ್ರಿ ನಮ್ ದಶಮಾನೋತ್ಸವ ಐತಿ ಈ ಸಲ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಮಾಡೋಣ ಅಂತೇಳಿ ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಅರೇಂಜ್ಮೆಂಟ್ ಮಾಡಿದ್ದಾರೆ. ಹತ್ತು ವರ್ಷದ ಎಲ್ಲಾ ಪಾಲಕರನ್ನ ಸೇರಿಸ್ತಕ್ಕಂಥ ಕೂಡಿಸ್ತಕ್ಕಂಥ ಕೆಲಸ ಈ ಎಲ್ಲ ಬಳಗ ಮಾಡಿದೆ. ಆ ಎಲ್ಲ ಬಳಗಕ್ಕೆ ನಮ್ಮೆಲ್ಲ ಪಾಲಕರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ, ನಮ್ಮಿಂದ ಏನಾದ್ರೂ ಸಣ್ಣ ಮಿಸ್ಟೇಕ್ ಆಗಿದ್ರೆ ತಾವು ಕ್ಷಮಿಸ್ಬೇಕು. ಆದ್ರೆ ನಾವು ಕೊಡ್ತಕ್ಕಂಥ ಫೀಸ್ ಬಹಳ ಮುಖ್ಯ ಅಲ್ಲ, ನನ್ನ ಮಗುವಿನಲ್ಲಿ ಏನು ಉತ್ಪಾದನೆ ಆಗುತ್ತೆ, ನನ್ನ ಮಗು ಏನು ಬದಲಾವಣೆ ಆಗುತ್ತೆ, ಅದು ನನ್ನ ರಿಸಲ್ಟ್ ಅಂತ ನಾನು ಅನ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಬಂಧುಗಳೇ. ಅದಕ್ಕಾಗಿ ನೀವು ಯಾರಾದರೂ ಬಯಸಬಾರ್ದು ಏನಂದ್ರೆ ನನ್ನ ಮಗ ಮೊರಾರ್ಜಿ ಆಗ್ಲಿಲ್ಲ, ಸೈನಿಕ ಆಗ್ಲಿಲ್ಲ, ಇದು ಆಗ್ಲಿಲ್ಲ, ಅದಾಗ್ಲಿಲ್ಲ ಅಂತ ಅನ್ಕೊಳ್ಬೇಡಿ. ಆದ್ರೆ ನಿಮ್ಮ ಮಗು ಒಂದು ಹೊಸ ಪರಿವರ್ತನೆ, ಚಾಲೆಂಜಿಂಗ್ ಆಗಿ ಬದುಕುವಂತ ಶಿಕ್ಷಣವನ್ನ ಇವತ್ತು ಗುರುಕುಲ ಕೊಟ್ಟಿದೆ ಅನ್ಲಿಕ್ಕೆ ನಮಗೆ ತುಂಬಾ ಹೆಮ್ಮೆ ಅಂತ ಅನಿಸ್ತಾ ಇದೆ ಬಂಧುಗಳೇ. ಅಂತ ಮಗುವನ್ನ ಮುಂದೆ ಒಯ್ತಕ್ಕಂಥ ಮಾರ್ಗದರ್ಶನವನ್ನ ಅವ್ರು ಬೇಕಾದ ಫೋನ್ ಮಾಡ್ರಿ, ಮೇಡಮ್ ಅವ್ರು ಎಷ್ಟೇ ಬಿಜಿ ಇರ್ಲಿ ಫೋನ್ ಎತ್ತಾರೆ. ನೀವು ಬೇಕಾದ್ರೆ ಬೇರೆ ಇನ್ಸ್ಟಿಟ್ಯೂಟ್ಗಳು, ನಾ ಎಲ್ಲ ಸಾವಿರಾರು ಇನ್ಸ್ಟಿಟ್ಯೂಟ್ಗಳನ್ನ ಇಡೀ ಕರ್ನಾಟಕ ಬೇರೆ ಬೇರೆ ರಾಜ್ಯದೊಳಗೆ ನಾ ಎಲ್ಲ ಹೋಗಿ ಬಂದಿದ್ದೇನೆ. ಆದ್ರೆ ಒಮ್ಮೆ ಅಡ್ಮಿಷನ್ ಮುಗಿತಾ ಮುಗೀತ ಅವ್ರ ಕೆಲಸ. ಆದ್ರೆ ಈ ಹಿಂಗಲ್ಲ, ಇವತ್ತಿಷ್ಟೆಲ್ಲ ಪಾಲಕರು ಬಂದಾರಂದ್ರೆ ಅವ್ರು ಅಷ್ಟು ಸಂಪರ್ಕವಾಗಿ ಆ ಎಲ್ಲ ಪಾಲಕರನ್ನ ಇಟ್ಕೊಂಡಿದ್ದಾರೆ ಬಂಧುಗಳೇ. ಅದಕ್ಕಾಗಿ ನಮ್ಮ ಮಕ್ಕಳು ನಮ್ಗೆ ಆಸ್ತಿ ಆಗ್ಬೇಕು. ತುಂಬಾ ಚೆನ್ನಾಗಿರ್ತಕ್ಕಂಥ ಶಿಕ್ಷಣವನ್ನ ಇಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಆ ಎಲ್ಲ ಗುರು ಬಳಗಕ್ಕೆ, ಗುರು ಮಾತೆಯರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ, ನನಗೆ ಇಲ್ಲಿ ಕಲಿಸ್ತಕ್ಕಂಥ ಶಿಕ್ಷಕರಿಗೆ ಒಂದು ವಿನಂತಿ ಏನಂದ್ರೆ, ಅಲ್ಲಿ ಬರ್ತಕ್ಕಂಥ ಎಲ್ಲಾ ಮಕ್ಕಳನ್ನ ಸಮಾನ ದೃಷ್ಟಿಯಿಂದ ನೋಡಿ ಕಲಿಸ್ತಾರೆ, ಅದು ಬಹಳ ಮುಖ್ಯ ಇದೆ. ಹೀಗಾಗಿ ಎಲ್ಲ ಮಕ್ಕಳು ನೋಡು, ನಾವೆಲ್ಲ ಲಿಸ್ಟ್ನಾಗ ಇರ್ತಿದ್ದಿಲ್ಲ, ಅವಾಗ ಅವಾಗ ಪಾಲಕರ ಸಭೆ ಬಂದಾಗ ಅವೆರಡು ಮಕ್ಕಳು ಮೊನ್ನೆ ನವೋದಯ ಆದಾಗ ನಾನು ಬಹಳ ವಂಡರ್ ಅನ್ಸ, ಪಾಪ ನೈಂಟಿ ಫೈವ್ ನೈಂಟಿ ನೈನ್ ಮಾಡಿದಂಥ ವಿದ್ಯಾರ್ಥಿಗಳು ಕಾಯಮಾಗಿ ಮಾಡ್ಕೊಂಡು ಬಂದವರು ಪಾಪ ಬೇರೆ ಬೇರೆ ಬೆಳಗಾವದೊಳಗೆ ದೊಡ್ಡ ಜಿಲ್ಲೆ ಅದು, ಅಲ್ಲಿ ತೊಂಬತ್ತೈದು ಮಾಡಿದವ್ರಿಗೆ ಇವತ್ತು ಸೀಟ್ ಸಿಕ್ಕಿಲ್ಲ. ಆದ್ರೆ ಇಲ್ಲಿ ತೊಂಬತ್ತೊಂದು ತೊಂಬತ್ತೆರಡು ಮಾಡಿದವ್ರಿಗೆ ಗ್ರಾಮೀಣ ಇದ್ದಕ್ಕೆ ಸೀಟ್ ಸಿಕ್ಕಿದೆ ಬಂಧುಗಳೇ. ಅದಕ್ಕಾಗಿ ಆ ಮಕ್ಕಳ ಭವಿಷ್ಯತ್ತು ಉತ್ತಮವಾಗ್ಲಿ. ಹೊಳ್ಳಿ ಅದೇ ಮಕ್ಕಳು ಈ ಇನ್ಸ್ಟಿಟ್ಯೂಟ್ಗಳನ್ನು ಬೆಳೆಸ್ತಾರೆ. ಮುಂದೆ ಸರ್ ಏನು ಶ್ರಮ ಪಡಬೇಕಾಗಿಲ್ಲ, ಆ ಮಕ್ಕಳು ಈ ಇನ್ಸ್ಟಿಟ್ಯೂಟ್ಗಳನ್ನು ನೋಡ್ಕೊಂತಾರೆ ಅಂತ ಹೇಳ್ತಾ, ಈ ಒಂದು ಗುರುಕುಲ ಕುಮಾರೇಶ್ವರ ಗುರುಕುಲ ಅಂದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಕಣ್ಣಿಲ್ದವ್ರನ್ನ ಯಾರು ನಮ್ಗೆ ನನ್ನ ಮಕ್ಕಳು ಹುಟ್ಟಿಯಪ್ಪ ಕಣ್ಣಿಲ್ಲ ಅಂದ್ರೆ ಆಶ್ರಮಕ್ಕೆ ಹೋಗಿ ಬಿಟ್ಟು ಬಂದಿದ್ದಾರೆ. ಗದಗಿನೊಳಗೆ ಅಂಥವ್ರಿಗೆ ಶಿಕ್ಷಣ ಕೊಟ್ಟು ದೊಡ್ಡ ದೊಡ್ಡ ವೇದಿಕೆ ಕೊಟ್ಟು ಬದುಕುವಂತ ಅವಕಾಶವನ್ನ ನಮ್ಮ ಏನು ಗದಗದ ಕುಮಾರೇಶ್ವರ ವ್ಯವಸ್ಥೆ ಮಾಡಿದೆ ಬಂಧುಗಳೇ. ಹಾಗೆ ಇಲ್ಲೆಲ್ಲ ನಾವು ಪಾಲಕರ ಆಸೆ ಏನಂದ್ರೆ ನಮ್ಮ ಮಕ್ಕಳು ಉತ್ತಮವಾಗಿ ಬೆಳಿಬೇಕಂತ ಬಿಟ್ಟಿದ್ವಿ. ತುಂಬಾ ಚೆನ್ನಾಗಿ ಆ ಮಕ್ಕಳು ಬೆಳೆದಿದೆ ಅನ್ಲಿಕ್ಕೆ ಬಹಳ ಖುಷಿ ಅನಿಸ್ತಾ ಇದೆ ಬಂಧುಗಳೇ. ಅದಕ್ಕೆ ವ್ಯತ್ಯಾಸಗಳಾಗ್ಬೇಕು. ನಮ್ಮ ಮನೆ ಹೋಗಿ ಏನೆಲ್ಲ ಕೊಡ್ತಿದ್ವಿ, ಆದ್ರೆ ಇಲ್ಲೆಲ್ಲ ಸ್ಟ್ರಿಕ್ಟ್ ಮಾಡಿದ್ರು ಅವರು, ಏನ್ ತಿನ್ಬಾರ್ದು ಅಂತೇಳಿ. ನಾವೆಲ್ಲ ಚಾಕ್ಲೇಟ್ ಬಂದ ತಕ್ಷಣ ಚಾಕ್ಲೇಟ್ ಕೇಳ್ತಿದ್ವು ಅವು, ಇವೆಲ್ಲ ಚಾಕ್ಲೇಟ್ ಬಿಟ್ಟವು, ಮುಂದೊಂದಿನ ಚಾಕ್ಲೇಟ್ ಬಿಡ್ಲಿ. ಯಾಕಂದ್ರೆ ಚಾಕ್ಲೇಟ್ ಬಹಳಷ್ಟು ಮನುಷ್ಯನಿಗೆ ಆ ತಿನ್ನೋದ್ರಿಂದ ಬಹಳಷ್ಟು ಆರೋಗ್ಯ ಕೆಡ್ತಾ ಇದೆ ಬಂಧುಗಳೇ. ಅದಕ್ಕಾಗಿ ಆರೋಗ್ಯ ಮತ್ತು ಶಿಕ್ಷಣ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗುರುಕುಲ ಅಂದ್ರೆ ಗುರು ಏನದ ಅದು ಕುಲ. ಇವರೆಲ್ಲ ಗುರುಗಳಿದ್ರು, ಆ ಗುರುಗಳು ತಯಾರು ಮಾಡಿದರೆ ಆ ಗುರುಗಳು ಈ ಮಕ್ಕಳನ್ನ ತಯಾರು ಮಾಡ್ತಾರೆ. ಇವ್ರು ಹಿಂಗೆ ಪರಂಪರೆವಾಗಿ ಈ ದೇಶದ ಭವಿಷ್ಯತ್ತನ್ನ ನಿರ್ಮಾಣ ಮಾಡ್ತಕ್ಕಂಥ ಗುರು ಪರಂಪರೆ ಉಳಿತಕ್ಕಂಥ ವ್ಯವಸ್ಥೆ ಈ ಶಾಲೆಗಳು ಬಂಧುಗಳೇ. ಶಿಕ್ಷಣ ನನ್ನ ಬದುಕು ಮತ್ತೆ ಸಮಾಜವನ್ನ ಉದ್ಧಾರ ಮಾಡ್ತಕ್ಕಂಥ ವ್ಯವಸ್ಥೆ ಒಳಗೆ ನಡೀಲಿ ಅಂತ ಮಕ್ಕಳು ಇವತ್ತು ತಯಾರಾಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇದೆ ಬಂಧುಗಳೇ. ಹೀಗಾಗಿ ಎಲ್ಲ ಗುರು ಬಳಗಕ್ಕೆ ವಿಶೇಷವಾಗಿ ತಾವೆಲ್ಲ ಬಂದಿದ್ದೀರಿ ಪಾಲಕರೇ. ನೀವು ಒಂದು ರೂಪಾಯಿ ಕೊಡ್ಬೇಕಂದ್ರೆ ಬಹಳ ಶ್ರಮ ಹಾಕಿ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಅದು ಸಾರ್ಥಕತೆ ಆಗಿದೆ ಅಂತಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಪ್ರತಿ ಪೈಸಾನು ಕೂಡ ಮಗು ಮತ್ತೆ ಶಿಕ್ಷಣದ ವ್ಯವಸ್ಥೆಗೆ, ನಾಲ್ಕು ಮಂದಿಗೆ ಶಿಕ್ಷಕರಿಗೆ ಮತ್ತೆ ಈ ವ್ಯವಸ್ಥೆಗೆ ಎಲ್ಲ ಅನುಕೂಲ ಆಗಿದೆ ಅಂತ ಹೇಳಕ್ಕ ನನಗನ್ನಿಸ್ತಾ ಇದೆ. ಈ ಎಲ್ಲ ಬಿಲ್ಡಿಂಗು ಎಲ್ಲ ಪಾಲಕರದು, ಶಿಕ್ಷಕರು ಅನ್ನೋದಕ್ಕಿಂತ ಅವ್ರು ಪ್ರಯತ್ನ ಮಾಡಿದ್ದಾರೆ. ನಾವೆಲ್ಲ ಮಕ್ಕಳನ್ನು ಕಳಿಸಿಕೊಟ್ಟಿದ್ದೇವೆ. ಇದು ಮತ್ತೊಂದು ಅದ್ಭುತವಾದ ನಿರ್ಮಾಣ ಆಗಿದೆ. ಈ ಶಾಲೆ ಉತ್ತರತ್ವವಾಗಿ ಬೆಳೀಲಿ, ಗುರುಕುಲ ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆ, ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ನಿರ್ಮಾಣ ಮಾಡಿ ಈ ಸಮಾಜದೊಳಗೆ ಬಿಡಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲ ಗುರುಗಳಗೆ ತಮಗೆ ಅಭಿನಂದನೆ ಸಲ್ಲಿಸಿ ನನ್ನೆರಡು ಅನಿಸಿಕೆಯನ್ನು ಮಾತನ್ನು ವಿರಾಮ ಮಾಡ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.